Hi friends, welcome to Nanda Deepa channel. ಇವತ್ತಿನ ರೆಸಿಪಿ ಏನೆಂದರೆ, ನಾನು ಇಲ್ಲಿ ಕಡಲೆಬೇಳೆಯಿಂದ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಮೊದಲಿಗೆ ಇಲ್ಲಿ ಒಂದು ಕುಕ್ಕರನ್ನು ತೆಗೆದುಕೊಂಡು ಅದಕ್ಕೆ ನೀರನ್ನು ಹಾಕಿ ಸ್ಟವ್ ಮೇಲೆ ಇಟ್ಟುಕೊಂಡಿದ್ದೀನಿ. ನೋಡಿ, ನೀರು ಕುದಿ ಬಂದ ಮೇಲೆ ನಾವು ಇಲ್ಲಿ ಒಂದು ಗ್ಲಾಸ್ ಕಡಲೆಬೇಳೆಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಗ್ಲಾಸ್ ಕಡಲೆಬೇಳೆ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅರಶಿನ ಮತ್ತು ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾವು ಡಕ್ಕನವನ್ನು ಮುಚ್ಚಿ ಇಡಬೇಕು. ಇದು 2-3 ವಿಜಿಲ್ ಬರುವವರೆಗೂ ಕುದಿಸಬೇಕು. ನೋಡಿ, ಇಲ್ಲಿ ನಾನು ಮತ್ತು ಒಂದು ಪಾತ್ರೆಗೆ ಗೋಧಿ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮತ್ತು ಸ್ವಲ್ಪ ಎಣ್ಣೆಯನ್ನು ಸೇರಿಸಿ ನಾವು ಈ ಗೋಧಿ ಹಿಟ್ಟನ್ನು ನಾವು ನಾದಿಕೊಳ್ಳಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಂಡು ಇದು ಚೆನ್ನಾಗಿ ನಾದಿಕೊಳ್ಳಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದಿಕೊಳ್ಳಿ. ಈ ಥರ ನಾದಿದ ಮೇಲೆ ನಾವು ಇದಕ್ಕೆ ಒಂದು ಡಕ್ಕನವನ್ನು ಮುಚ್ಚಿ ಒಂದು ಅರ್ಧ ಗಂಟೆಯಿಂದ 1 ಗಂಟೆವರೆಗೂ ಚೆನ್ನಾಗಿ ನೆನೆಯಲು ಬಿಡೋಣ. ಇದಕ್ಕೆ ನೆನೆಯಲು ಬಿಡೋಣ. ಇಲ್ಲಿ 3 ವಿಜಿಲ್ ಆದ ನಂತರ ನಾನು ತೆಗಿತಾ ಇದ್ದೀನಿ. ನೋಡಿ, ಕಡಲೆಬೇಳೆ ಚೆನ್ನಾಗಿ ಕುದ್ದಿದೆ. ನೋಡಿ, ಒಂದನ್ನು ಮುಟ್ಟಿ ನೋಡಿ, ಈ ಥರ ಪೂರ ಸಾಫ್ಟ್ ಆಗಿದೆ. ನೋಡಿ, ಈ ಥರ ಆಗಬೇಕು. ಇದರಲ್ಲಿರುವ ನೀರನ್ನು ನಾವು ಒಂದು ಪಾತ್ರೆಗೆ ಜಾನಿಕೊಳ್ಳೋಣ. ನೋಡಿ, ಮತ್ತೆ ಇದು ಸ್ಟವ್ ಮೇಲೆ ಇಡಬೇಕು. ಈ ಬೇಳೆ ಇರುವ ಕುಕ್ಕರನ್ನು ಸ್ಟವ್ ಮೇಲೆ ಇಟ್ಟು ನಾವು ಒಂದು ಗ್ಲಾಸ್ ಬೇಳೆಗೆ ಒಂದು ಗ್ಲಾಸ್ ಸಕ್ಕರೆಯನ್ನು ಇದಕ್ಕೆ ಹಾಕಬೇಕು. ಮತ್ತು ಸ್ವಲ್ಪ ಅಂದರೆ ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ಳೋಣ. ಸೇರಿಸಿಕೊಂಡು ಒಂದು ಸಲ ತಿರುಗಿಸಿ ಇದನ್ನು ಡಕ್ಕನವನ್ನು ಈ ಥರ ಉಲ್ಟಾ ಇಟ್ಟು ಕುದಿಯಲು ಬಿಡೋಣ. ನೋಡಿ, ಈ ಥರ ಪೂರ ಫುಲ್ ನೀರಾಗುತ್ತೆ ಇದು ಸಕ್ಕರೆ ಹಾಕಿರೋದರಿಂದ. ಮತ್ತು ಸ್ವಲ್ಪ ಏಲಂಚಿ ಪೌಡರನ್ನು ಹಾಕಿ ಮತ್ತು ಕುದಿಯಲು ಬಿಡಿ. ಇದು ಗಟ್ಟಿಯಾಗಬೇಕು ಪೂರ. ಈ ಥರ ಆಗಿದೆ ನೋಡಿ, ಪೂರ ಗಟ್ಟಿಯಾಗುವವರೆಗೂ ಕುದಿಯಲು ಬಿಡಬೇಕು. ಮತ್ತು ನಾವು ಇದನ್ನು ತೆಗೆದು ಒಂದು ಪಾತ್ರೆಗೆ ತೆಗೆದುಕೊಳ್ಳೋಣ. ನೋಡಿ, ಈ ಥರ ಪಾತ್ರೆಗೆ ತೆಗೆದುಕೊಂಡು ಇದು ಆರಿದ ಮೇಲೆ ನಾವು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕಿಕೊಂಡು ನಾವು ರುಬ್ಬಿಕೊಳ್ಳಬೇಕು. ಪೂರ ಸಾಫ್ಟಾಗಿ ಬರಬೇಕಿದು, ಆ ಥರ ರುಬ್ಬಿಕೊಳ್ಳಿ. ನೋಡಿ, ಈ ಥರ ಪೂರ ಸಾಫ್ಟಾಗಿದೆ. ಈ ಥರ ಉಳಿದಿರುವ ಎಲ್ಲ ಬೇಳೆಯನ್ನು ನಾವು ಇದೇ ಥರ ರುಬ್ಬಿಕೊಳ್ಳೋಣ. ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೋಡಿ, ಎಲ್ಲವನ್ನು ರುಬ್ಬಿಕೊಂಡಿದ್ದೀನಿ. ಈ ಥರ ಪೂರ ಸಾಫ್ಟಾಗಿ ಬಂದಿದೆ ನೋಡಿ. ಇಲ್ಲಿ ನಾವು ನೆನೆಸಿಟ್ಟಿರುವ ಹಿಟ್ಟನ್ನು ಮತ್ತೆ ಇನ್ನೊಂದು ಸರಿ ಸ್ವಲ್ಪ ಸ್ವಲ್ಪ ನೀರನ್ನು ಹೆಚ್ಚಿಕೊಂಡು ಚೆನ್ನಾಗಿ ಮತ್ತೆ ಮಿದ್ದಬೇಕು. ಸಾರಿ, ಮತ್ತೆ ಚೆನ್ನಾಗಿ ನಾದಿಕೊಳ್ಳಬೇಕು. ಈ ಥರ ಸಾಫ್ಟಾಗಿ ಬರಬೇಕು. ನೋಡಿ, ಈ ಥರ ಆಗಿರಬೇಕು.
ಬನ್ನಿ ಹೋಳಿಗೆ ಮಾಡೋಣ. ಇದಕ್ಕೆ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ನೋಡಿ, ಈ ಥರ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಈ ಥರ ಮಾಡಿಕೊಂಡು ಇದಕ್ಕೆ ನಾವು ಇದರಲ್ಲಿ ಬೇಳೆಯನ್ನು, ರುಬ್ಬಿದ ಬೇಳೆಯನ್ನು ಇದರಲ್ಲಿಟ್ಟು ಈ ಥರ ಮಾಡಿಕೊಳ್ಳಿ. ಆಲೂ ಪರೋಟ ಮಾಡ್ತೀರಲ್ವ ನೀವು, ಅದೇ ಥರ ಮಾಡಬೇಕು ನೋಡಿ. ಮತ್ತು ನಾವು ಒಂದು ಬೆಲ್ಲುಣಿಗೆಯನ್ನು ತೆಗೆದುಕೊಂಡು ಈ ಥರ ಲಟ್ಟಿಸಬೇಕು. ನೋಡಿ ಫ್ರೆಂಡ್ಸ್, ಈ ಥರ ಮಾಡಿಕೊಳ್ಳಿ. ಇಲ್ಲಿ ಸ್ಟವ್ ಮೇಲೆ ಹಂಚನ್ನು ಇಟ್ಟು ಅದಕ್ಕೆ ಎಣ್ಣೆಯನ್ನು ಹಚ್ಚಿಕೊಂಡು ಈ ಥರ ಹೋಳಿಗೆಯನ್ನು ಹಂಚಿನ ಮೇಲೆ ಹಾಕಬೇಕು. ನೋಡಿ ಫ್ರೆಂಡ್ಸ್, ಅದರ ಮೇಲೆ ಹಿಟ್ಟನ್ನು ಇರುತ್ತದೆ, ಅದು ಹಿಟ್ಟೆಲ್ಲ ತೆಗೆದುಕೊಂಡು ನಾವು ಎಣ್ಣೆಯನ್ನು ಹಚ್ಚಬೇಕು. ನೋಡಿ ಆಗಿದೆ ನೋಡು. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತದೆ. ಹೋಳಿಗೆ ಅಂತೂ ಎಲ್ಲರಿಗೂ ಇಷ್ಟವಾಗುತ್ತವೆ. ನೋಡಿ ಈ ಥರ ಮಾಡಿ ತುಂಬ ಚೆನ್ನಾಗಿ ಬರುತ್ತವೆ. ನೋಡಿ ಫ್ರೆಂಡ್ಸ್, ಎಲ್ಲ ಹಬ್ಬಗಳಿಗೂ ಮಾಡುತ್ತಿರುವ ಇದು ಒಂದು ರೆಸಿಪಿ ಅಂತಲೇ ಹೇಳಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಸಾಫ್ಟಾಗಿದೆ ನೋಡಿ. ಇನ್ನೊಂದು ಹೋಳಿಗೆ ಕೂಡ ಇದೇ ಥರ ಮಾಡ್ತಾಯಿದ್ದೀನಿ ನೋಡಿ. ಇದೇ ಥರ ಎಲ್ಲ ಹೋಳಿಗೆಗಳನ್ನು ನೀವು ಮಾಡಿಕೊಂಡು ಇಡಬೇಕು. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿನ್ನುತ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನೀವು ಒಂದು ಸರ್ತಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡಿ, ತುಂಬ ಸೂಪರಾಗಿರುತ್ತವೆ ಮತ್ತು ತಿನ್ನಲು ಕೂಡ ಅಷ್ಟೇ ರುಚಿಕರವಾಗಿರುತ್ತವೆ. ಬನ್ನಿ ಫ್ರೆಂಡ್ಸ್ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ ಇದೇ ಥರ ನೀವು ಮಾಡಿ. ಮತ್ತೆ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಓಕೆ, ಬಾಯ್.